ಸರ್, ಇವ್ರು ಯಾರು? ಗ್ಲಾಸ್ ತಿಳಿಸ್ರಿ, ಗ್ಲಾಸ್ ಇಳಿಸ್ರಿ, ಸ್ವಲ್ಪ ಇಳಿಸ್ರಿ, ಕೆಲಸ ಇದೆ. ಇಲ್ಲಿ ಹೊರಗೆ ಕರ್ರಿ ಅವ್ರಿಗೆ. ನಿಮ್ಮ ಅಡ್ರೆಸ್ ಸರ್, ಹೆಸರು ಹೇಳ್ರಿ.
ಸರ್, ನಮ್ದು ಏನು ಬೇಕಾಗಿ ಕೇಳ್ರಿ ನೀವು.
ಹಾಂ, ಹೇಳ್ರಿ. ಹೇಳ್ರಿ, ಹೆಸರು ಹೇಳ್ರಿ. ಹೆಸರು ಕೇಳತ್ತೀವಿ ನಾವು, ನಿಮ್ಗೆ ಏನು ಕೇಳತ್ತಿಲ್ಲ. ಅಧ್ಯಕ್ಷರ, ಜರ ವಿಡಿಯೋ ಮಾಡ್ರಿ.
ಏನದು ಹೇಳ್ರಿ.
ಹೇಳ್ತೇವ್ರಿ, ವಿಡಿಯೋ ಮಾಡ್ರಿ. ಸರ್, ಕೆಳಗೆ ಬರ್ರಿ ಸ್ವಲ್ಪ. ಬರ್ರಿ ಕೆಳಗೆ
ಇಲ್ಲ, ಕಾಚ್
ಮಾಡಿದ್ ನಾವು ವಿಡಿಯೋ ಐತಿ ಪ್ರೂಫ್ ಐತ್ರಿ ಬೇಕಾರಂತ ತೋರಿಸ್ ಸರ್.
ಬರ್ರಿ. ಗ್ಲಾಸ್ ಇಳಿಸಿ, ಕೆಳಗೆ ಮಾಡ್ರಿ ಸ್ವಲ್ಪ. ಸರ್, ನಿಮ್ಮ ಯಾವ ಡಿಪಾರ್ಟ್ಮೆಂಟ್ ರೀ? RTO.
ಹೌದು, ಇಲ್ಲಿ ಹತ್ನಿ.
ಯಾವ್ರಿ? ಹತ್ತನೇ ರೀ. ಅವ್ರು ಯಾರು?
ನಾವು ಡ್ರೈವರ್ ಅದ.
ಡ್ರೈವರ್ ಡ್ರಿಂಕ್ಸ್ ಮಾಡಿ ಡ್ರೈವಿಂಗ್ ಮಾಡ್ತಾರ?
ನಾವು ನೋಡಿಲ್ರಿ ನಾನಂತೂ.
ನಾವು ವಿಡಿಯೋ ಐತ್ರಿ, ನೀವು ನೋಡ್ಬೇಡ್ರಿ. ನೀವು ಅವ್ರ ಸಂಗಡ ನೋಡಿದ್ರಲ್ಲ, ನೀವು ಆಕ್ಷನ್ ಏನು ತಗೋತಾರ ಮಗ?
ಈಗ ಅವ್ರ ಮೇಲೆ ಏನು ಆಕ್ಷನ್ ತಗೋತೀರಿ ಹೇಳಿ ಸರ್.
ಈಗ ಬ್ಯಾರೆದವ್ರು ಗಾಡಿ ಬರುತ್ತೆ, ಡ್ರಿಂಕ್ಸ್ ಅಂತ ನೀವು ಕೇಸ್ ಮಾಡ್ತೀರಿ, ಮಾಡ್ತಿರೋದಿಲ್ಲ.
ಹೌದು ಹೌದು ಹೌದು.
ಈಗ ಅವ್ರಿಗೆ ಏನು ಮಾಡ್ತೀರಿ ನೀವು?
ಅವ್ರ ಮ್ಯಾಗ ನೀವೇನು ಕ್ರಮ ತಗೋರಿ?
ಕರ್ರಿ ಅವ್ರಿಗೆ ಕೆಳಗ್ರಿ.
ಅವ್ರಿಗೆ ಅಲ್ಲಿ
ನಿಮ್ಮ ಹೋಮ್ಗಾರ್ಡು ಕರೀರಿ, ಅವರು ಡ್ರಿಂಕ್ ಮಾಡ್ಯಾರ.
ಹಾಂ, ಕರ್ರಿ, ನಿಮ್ಮ ಮುಂಬಾಡೆ ಕರ್ರಿ ಅವ್ರಿಗೂ.
ನಮ್ಮ ದಂಡೆ ವಿಡಿಯೋ ಐತಿ ಸರ್, ಆಲ್ರೆಡಿ ನಾವು ಮಾಡ್ಯಾವ ಒಳಗೆ.
ಇಲ್ಲ, ಅದು ಅದು ಏನಿತ್ತಂದ್ರೆ ನಾವು ಅಲ್ಲಿ ಕಂಪ್ಲೇಂಟ್ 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 ಮಾಡ್ತೇವೆ ನಾವು ಅವ್ರಿಗೆ.
ಕರ್ರಿ, ನಾವು ನೋಡಿ. ಅದಲ್ರಿ ಸರ್, ಈಗ ಕಂಪ್ಲೇಂಟ್ ನಾವು ಮಾಡ್ತೇವೆ, ನೀವು ಮಾಡಬೇಡ್ರಿ.
ಹಾಂ, ನಾವೇ ಇದೆಲ್ಲ
ನೀವು ಮಾಡಬೇಡ್ರಿ, ನಾವು ಮಾಡ್ತೇವೆ
ನಾವು ಮಾಡ್ತೇವೆ ಸರ್. ನೀವು ಸರ್, ನಿಮ್ಮ
ನಾವೇ ಮಾಡ್ತೇವೆ.
ಸರ. ನಾವು KRS party,
ಡ್ರೈವರ್ ಈ ರೀತಿ ಹೇಳಿದ್ರೆ ಹೆಂಗ್ರಿ?
ಗೊತ್ತು ಗೊತ್ತು ರೀ, ಗೊತ್ತು ರೀ.
KRS party Kagwad, ಇವರ ಕಾಗವಾಡ ತಾಲೂಕು ಅಧ್ಯಕ್ಷ ಇದಾರೆ.
ಹಾಂ ಹಾಂ,
ನಾವು ಬೆಳಗಾವಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಅವ್ರ ಗಾಡಿ ಬಂದ್ ಮಾಡ್ಸರ್, ಕೆಳಗೆ ಇಳ್ಸರ್ ಮೊದಲು, ಆಮೇಲೆ ನೋಡೋಣ. ಯಾಕಂದ್ರೆ ನೀವು ಡ್ರಿಂಕ್ ಹೆಂಗೆ ಮಾಡಿದ್ರೆ ಎಲ್ಲರಿಗೂ ಒಂದೇ ರೂಲ್ಸ್, ನಿಮಗೂ ಒಂದ, ನಮಗೂ ಒಂದ, ಹಾಂ, ಎಲ್ಲರಿಗೂ ಒಂದ.
ಎಲ್ಲರೂ ರೂಲ್ಸ್ ಎಲ್ಲ ಒಂದೇ, ನನಗೂ ಒಂದೇ, ನಿಮಗೂ ಒಂದೇ, ಎಲ್ಲರಿಗೂ ಒಂದೇ ರೂಲ್ಸ್.
ಸರ್, ಕೆಳಗೆ ಬರ್ರಿ ಸ್ವಲ್ಪ, ಬರ್ರಿ.
ರೂಲ್ಸ್ ಏನು ಇದು ಮಾಡಕ್ಕೆ ಬರಂಗಿಲ್ಲ.
ಈಗ ನೀವೆಲ್ಲ ಏನು ಮಾಡಿ ಬಂದು ಕುಡಿಯೋದು ಮಾಡೋದು ಸರ್, ನಿಮ್ಗೆ ಹೇಳ್ತಿ ಕೇಳ.
ಡ್ರಿಂಕ್ ಮಾಡ್ಯಾರ ಸರ್, ನಮ್ಮ ದಂಡೆ ವಿಡಿಯೋ ಐತಿ ಸರ್, ನೀವು ಮಾಡುವಾಗ ಭೀ ಐತೆ. ನಾವೀಗ ಸರ್ ನಾವು ಕಂಪ್ಲೀಟ್ ಮಾಡಿ ಸರ್.
ಇಲ್ಲಿ ಇಲ್ಲಿ ಮಾಡಬೇಡ್ರಿ, ಇಲ್ಲಿ ಮಾಡ್ರಿ.
ಹಾಂ, ಮಾಡ್ತೇವೆ ಸರ್. ನಿಮ್ಮ ಸರ್ ಏನು ಆ್ಯಕ್ಷನ್ ತಗೋತಾರೆ ನಮ್ಮ ಮುಂದೆ ಈಗ ಹೇಳ್ಬೇಕು ರೀ
ಸರಿ ಕುಡಿಯೋದು ಅದು ಮಾಡೋದು ಇದು ಮಾಡೋದು.
ಸರ್. ಡ್ರಿಂಕ್ ಮಾಡಿ ಜವಾಬ್ದಾರಿ ಒಬ್ಬ ನೀವು ID ಇದೆ ನಿಮ್ದು, ID ತೆಗೀರಿ ಸರ್, ನಿಮ್ಮ ನೇಮ್ ನಮ್ಗೆ ಗೊತ್ತಾಗ್ಬೇಕು.
ಅಲ್ರಿ.
ಡ್ರಿಂಕ್ ಮಾಡ್ಯಾರ ಸರ್, ಸ್ಮೆಲ್ಲು ಐತಿ ನಿಮ್ದು. ಈಗ ನಾವು ಚೆಕ್ ಮಾಡಿಸ್ತೇವೆ ಆಲ್ಕೋಹಾಲ್.
ಆಯ್ತು ಆಯ್ತು.
ಹಾಂ, ನಾವು ಹಂಗೆ ಬಿಡಂಗಿಲ್ಲ, ನಾವು KRS party ರೀ.
ID ತೆಗೀರಿ ಸರ್, ID ಹೊರಗೆ ಬಿಡ್ರಿ.
ID ಹೊರಗೆ ತೆಗೀರಿ ಸರ್.
ID ಒಂದು ಸ್ವಲ್ಪ ತೆಗೀರಿ
ಗಾಡಿ ಬಂದ್ ಮಾಡಿರಿ ಸರ್, ಗಾಡಿ ಸ್ಟಾಪ್ ಮಾಡಿರಿ.
ಏನು
ನಿಮ್ಗೆ ಏನು ನೀವು ಸರಿಯಾಗಿದ್ದರೆ ನೀವು ಯಾಕೆ ಅಷ್ಟೇ
ಸರ.
ಕೆಳಗೆ ಬರ್ರಿ ಅಲ್ರಿ, ಕೆಳಗೆ ಬರ್ರಿ ನೀವು.
ಬಂದ್ ಮಾಡಿರಿ. ತೆಳಗೆ ಬರ್ಬೇಕು ನೀವು ಇಳ್ದ.
ನಮ್ಮ ಕೈಯಿಂದ ನೀವು ಪಗಾರ ಹಣ ತಗೋತೀರ, ಪಗಾರ ತಗೋತೀರ. ಕೆಳಗೆ ಬರ್ರಿ, ಪಲ ಪ್ರಾಬ್ಲಮ್ ಏನೈತೆ ಕೇಳಿ ಬರ್ರಿ ಇಲ್ಲಿ.
ವಿಡಿಯೋ ಸ್ಟಾರ್ಟ್ ಇದೆಯಲ್ಲ ಸರ್.
ಕೆಳಗೆ ಬರ್ರಿ.
ನೀವು ನಮ್ಮ ತೆರಿಗೆ ಏನಿದಾಗ ನಿಮ್ಮ ಪೇಮೆಂಟ್ ಆಗುತ್ತೆ.
ಇಲ್ಲಿ ಯಾರ ಮ್ಯಾಗ ಗಾಡಿ ಹಾಕಿ ನಾವೇನು ಮಾಡೋದು?
ಹಾಂ.
ನಾವು ಸಾರ್ವಜನಿಕ ನಮ್ಗೆ ಕೇಳೋ ರೈಟ್ಸ್ ಐತಿ. ಗಾಡಿ ಬಂದ್ ಮಾಡಿ ತೆಳಗೆ ಇಳೀರಿ. ಹಾಂ, ಇಳೀರಿ.
ಏ, ನಿಮ್ದು ಅಗ್ದಿ ಕರೆಕ್ಟ್ ಐತೆ ರೀ.
ಸ್ಟಾಪ್ ಮಾಡಿರಿ ಗಾಡಿ, ಗಾಡಿ ಬಂದ್ ಮಾಡಿರಿ, ಇಳೀರಿ ಸರ, ಇಳೀರಿ ಸರ.
ನೀವು ಕೇಳೋದು ಯಾರು ಬರೋ.
ID ಒಂದು ಸ್ವಲ್ಪ ತೋರ್ಸ್ರಿ ಸರ್,
ಹಾಂ,
ನಿಮ್ಮ ID ತೋರಿಸ್ರಿ ಸರ್, ನಿಮ್ಮ ನೇಮ್ ನಮ್ಗೆ ಬೇಕು ಸರ್.
ID ತೆಗೀರಿ
ಡ್ರಿಂಕ್ ಮಾಡಿ ಡ್ರೈವಿಂಗ್ ಮಾಡ್ತೀರಾ ಮತ್ತು ಸಾರ್ವಜನಿಕರಿಗೆ ಫೈನ್ ಹಾಕ್ತೀರ.
ಅಲ್ಲಿ ಯಾರು ಮಾಡ್ತಾರ್ರಿ?
ಈಗ ಡ್ರಿಂಕ್ ಮಾಡ್ಯಾರ ನೀವು, ನಮ್ಮ ದಂಡೆ ಅದು ವಿಡಿಯೋ ಐತಿ ಸರ್.
ಇಲ್ರಿ. ಏ, ಇಲ್ರಿ, ಸುಳ್ಳು, ಸಾಧ್ಯನೇ ಇಲ್ಲ,
ಅಲ್ಲಿ ಬಂದು ನಾವು ಮಾಡ್ಯಾವ, ನೀವು ನೋಡ್ಯಾರಿ ನಮ್ಮನ್ನ ನೋಡ್ಯಾರಿ ನೀವು.
ಒಂದು ಮಿನಿಟ್. ಚಾಲು ಇಡ್ರಿ, ಚಾಲು ಇಡ್ರಿ sir. Sir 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 sir, ಇನ್ನೊಂದು ಸ್ವಲ್ಪ ಹೊರಗೆ ಬಿಡ್ರಿ.
ID ಮುಟ್ಕೋಬೇಡ್ರಿ.
ID ತಗೋರಿ, ಕೆಳಗೆ ಇಳ್ತೀರಿ.
ಸಾಧ್ಯನೇ ಇಲ್ಲ. ನಾವು ಏನು ನೀವು ಹಂಗೆ ಮಾಡ್ತಲ್ಲ ಸರ್.
ಸ್ವಲ್ಪ ID ಕೊಡ್ರಿ ಸರ, ಸ್ವಲ್ಪ ID ಕೊಡ್ರಿ.
ಏ ಅಣ್ಣ, ಏನು ಅಣ್ಣ ನಾ
ID ಕೊಟ್ಟು ಹುಡ್ಗರ.
ಇಲ್ರಿ, ಸ್ವಲ್ಪ ID ಬಿಡ್ರಿ, ID ತೋರ್ಸ್ರಿ ಸರ, ID ತೋರ್ಸ್ರಿ ಸಾಕ.
ಪ್ರೂಫ್ ಐತ್ರಿ ಸರ, ನಾವು ನೋಡಿದ್ವಿ, ಪ್ರೂಫ್ ಐತೆ. ಯಾವ್ದು ಕುಡಿದ್ರೆ ಅದು ನಾವು ಬ್ರ್ಯಾಂಡ್ ಹೇಳ್ಬೇಕಂತ ಹೇಳ್ತೀವಿ.
ಅಲ್ಲ,
ಆ ಹೊಳ್ ಸರ್, ಫೋಟೋ ಸ್ವಲ್ಪ ಹೊಳ್ಸ್ರಿ ಸರ್.
ಫೋಟೋ ತೊಗೊಂಡ್ರಲ್ಲ ಕಡೆ.
ಈಗ ಇಲ್ರಿ ಏನಾಟ.
ಹೇಳ್ರಿ, ನಿಮ್ಮ ಹೆಸರು ಹೆಸರು ಹೇಳ್ರಿ.
ಹಾಂ, ಏನ್ರಿ?
ID photo ಹೊಡ್ಕೊರಿ, ಹೆಸರು ಹೇಳ್ರಿ.
ಇಲ್ಲಿ ಹೊಡ್ಕೊಂಡವ್ರಲ್ಲ ಇವ್ರು.
ಇಲ್ರಿ, ಹೆಸರು ಹೇಳ್ರಲ್ಲ, ಹೆಸರು ಹೇಳ್ರಲ್ಲ, ಹೆಸರು ಹೇಳ್ರಿ ಸರ.
ಹೆಸರು ಹೇಳ್ರಿ ಸರ ನಿಮ್ಮದು.
ಏನ್ರಿ ಅಂತ?
ನಿಮ್ಮ ಹೆಸರು ಹೇಳ್ರಿ.
ಮುರುಗಪ್ಪ ಪೌಲಿ, ಮುರುಗಪ್ಪ ಪೌಲಿ.
ಹಾಂ, ಮುರುಗಪ್ಪ ಪಾವ್ಲಿ.
ಹಾಂ,
ನಿಮ್ ಕನ್ನಡ ಬರ್ತಾನೆ, ಬೇರೆ ಭಾಷೆ ಬರ್ತೀರ? ಅಂದ್ರೆ ನಾವು ಬೇರೆ ಭಾಷೆಲ್ಲೇ ಮಾತಾಡಂಗ ನಮಗೂ ಬರ್ತಾರೆ.
ಕನ್ನಡ ಬರ್ತದೆ?
ಹಿಂದಿ, ಕನ್ನಡ ಕನ್ನಡ ಬರ್ತಲ್ರಿ.
ಇಲ್ಲ ಇಲ್ಲ ಇಲ್ಲ, ಕನ್ನಡ ಬರ್ತದೆ. ಹಾಂ ಹಾಂ
ನೀವು ಗೌರ್ಮೆಂಟ್ ಆ್ಯಂಡ್ ಪ್ರೈವೇಟ್ ರೀ?
ಹಾಂ, Government ರೀ.
Government and private? ಗೌರ್ಮೆಂಟ್.
ಹಾಂ,
ಮತ್ತು ಗೌರ್ಮೆಂಟ್ ದುಡ್ಡು ಮ್ಯಾಗ ಹೆಂಗೆ ಸರಿ ಕುಡಿತೀರ?
ಯಾರು ಹೇಳಿದ್ರ ನೀವು ಸರಿಯಾಗಿ ಕುಡಿಯೋದು?
ನಾವು ನೀವು ಕುಡಿದು ನಮ್ಮ ಕಡೆ ಪ್ರೂಫ್ ಐತೆ,
ಏ
ಸರ ಐತ್ರಿ, ಈಗ ತಕ್ಕೊಂಡು ಬಂದೇವು ನಾವು ನಿಮ್ದ.
ಪ್ರೂಫ್ ಐತ್ರಿ. ಬರ್ರಿ, ಗಾಡಿ ಬಂದ್ ಮಾಡ್ರಿ. ನೀವು ಯಾವ್ದು ಕುಡಿದ್ರಿ ಬಾಟ್ಲಿ ಯಾವ್ದು ಅದು ಐತೆ ನಮ್ಮ ಕಡೆ.
ಹಾಂ,
ಮತ್ತು ನಿಮ್ಗೆ ಹೊಮ್ಗಡೆ ಯಾವ್ದು ಕುಡ್ದ ಅದು ಇದೆ. ಈಗ ಏನು ಮಾಡ್ತೀರಿ ನೀವು ಅದಕ್ಕೆ ಸರ್? ಏನು ಅಕ್ಷರ ತಗೋತೀರ? ಮೊದಲು ಫೋನ್ ಹಚ್ಚಿರಿ, ಚೆಕ್ ಮಾಡ್ತಾರೆ.
ಅವ್ರು ಚೆಕ್ ಮಾಡ್ಸಂತವ್ರು ಚೆಕ್ ಮಾಡ್ಸರ್ಲತ್ತ. ಸಾಹೇಬ್ರ ಕಡೆ ಇದ್ದಿರ್ಬೇಕಲ್ಲ ಅವ್ರ ಕಡೆ. ಅವ್ರ ಡ್ರೈವರ್ ಕೊಡ್ತಾರ ಅಂದ್ಬಿಟ್ಟಿಗೆ ಅವ್ರ ಹತ್ತಾಗ ಇರೋದ್ಲ. ಹಿಡಿದಾರ, ಹಿಡಿ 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 ಸರ್ ಹಿಡಿ.
ಸರ್, ಒಂದು ಕೆಲಸ ಮಾಡ್ರಿ ಸರ್, ಸ್ಟೇಷನ್ಗೆ ಹೋಗೋಣ.
ಹಾಂ ಹಾಂ,
ಏ ಇಲ್ಲ
ಅವ್ರದ್ದು ಆಲ್ಕೋಹಾಲ್ ಚೆಕಿಂಗ್ ಮಾಡಲಿ, ನಂತರ ಹೋಗಿ ಸರ್.
ಆಯ್ತು
ಏ ಇಲ್ಲ ಇಲ್ಲ,
ಹಾಂ, ಸೊ ಓಕೆ, ನಡ್ರಿ.
ಆಯ್ತು
ಅವ್ರ ಕಡೆ ಬರ್ತಿದ್ಲ, ಅವ್ರ ಕಡೆ ಮಷಿನ್ ಇರ್ತಿದ್ಲ.
ಸರ, ನಾವು ಅವ್ರಿಗೆ ಕೇಳೋಣ್ರಿ.
ಸರ್.
ರಾಜು ಬಿಜು ನಮ್ಗೆ ಯಾರು ಗೊತ್ತಿಲ್ಲ. ನಾವು ನೀವು ನಮ್ಮ ತೆರಿಗೆ ಅಂದಾಗ ನೀವು ಪಗಾರ ಸಂಬಳ ತಗೋತೀರ. ನಾವು ನಿಮ್ಗೆ ಅಷ್ಟ ಪ್ರಶ್ನೆ ಮಾಡೋ ಹಾಕಿದ್ದೆ. ನಾವು ರಾಜು
ಸರ್, ನಿಮ್ದು ಗೌರ್ಮೆಂಟ್ ಏನ್ರಿ?
ಅವ್ರು
ಗೌರ್ಮೆಂಟ್ ರೀ ನಿಮ್ದು?
ಹಾಂ
ಏ ರಾಜನಾರ, ಅದು ID photo ಹೊಡ್ಕೊಂಡ್ರಲ್ಲ, ಇಲ್ಲಿ ಹೊಡ್ಕೊರಿ
ಹಾಂ ಹಾಂ, ಮೆಡಿಕಲ್ ಹೋಗೋಣ, ಬರ್ರಿ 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 ಬರ್ರಿ.
ಸರ್.
ಹೊಡ್ರಿ.
ಏ ಐತಿ, ನಡ್ರಿ ನಡ್ರಿ.
ಇಡೇ ಐತ್ರಿ ನಮ್ಮ ಕಡೆ, ಹೋಗೋಣ ನಡ್ರಿ
ಏ ಅವ್ರ ಹೇಳ್ಕದ್ರ ಅಷ್ಟು ಪ್ರೆಷರ್ಲೇ ನಡ್ರಿ.
ಸರ್. ಸರ್ ನಡ್ರಿ ಸರ್.
ಸರ್, ನಿಮ್ ಗಾಡಿ ಮತ್ತೆ ಮಾಡಿದ್ರೆ ನಮ್ಗೆ ಗುರ್ತಿದ್ದ. ನೀವು ಯಾರ ನೀವು ಡ್ಯೂಟಿ ಮೇಲೆ ಬಂದಿರಲಿಲ್ಲ.
ಮತ್ ನನಗೆ ಯಾಕೆ ಹೇಳತ್ತೀರಿ ನಾವು ಕುಡ್ದಾನ ಅಂತೇಳಿ? ನೀವು ಕುಡ್ದಾನ ನೀ ನಮ್ಗೆ ಯಾಕೆ ಹೇಳತ್ತಿದಿ?
ನಾಟಕ ಮಾತಾಡನೆ ನಾಟಕ ಮಾತಾಡ್ಕಲೆ,
ಸರ್, ರೆಸ್ಪೆಕ್ಟ್ ಇಂದ ಸರ್, ರೆಸ್ಪೆಕ್ಟ್ ಇಂದ ಪಬ್ಲಿಕ್ ಸರ್.
ನೀವ್ ಯಾಕೆ ಹೇಳತ್ತೀರಿ?
ನಿಮ್ಮ ಡ್ರೈವರ್ ಈಗ ಡ್ರಿಂಕ್ ಮಾಡ್ಯಾನ, ನಿಮ್ಮ ದಂಡೆ
ನಾಟಕ ಮಾತಾಡ್ಕಲೆ ಪಗಾರ.
ಸರ್, ರೆಸ್ಪೆಕ್ಟ್ ಇಂದ ಪಬ್ಲಿಕ್.
ತಪ್ಪು ಜೋರ್ ಮಾಡಬೇಡ್ರಿ
ಇವ್ರು ಕೊಡ್ತಾರೆ ಇವ್ರು ಅವ್ರು ಗೊತ್ತ.
ಅವ್ರದ್ದು ಗೊತ್ತಿಲ್ಲ, ನೀ ನನ್ನ ನೀವು ನನಗಂದ್ರಲ್ಲ,
ನಾವು ಟೆಸ್ಟ್ ಮಾಡೋಣ. ನೀವು ಹೋಮ್ ಮತ್ತೆ ನೋಡ್ರಿ,
ಸರ್. ಚೆಕ್ ಮಾಡೋಣ ನಡ್ರಿ. ಹಾ ನಡ್ರಿ
ನನಗೆ ಯಾಕೆ ನಾ ಕುಡ್ದಿನತ್ ನೀವು ಅಂತ
ನಾವು ತೆರಿಗೆ ಕೊಟ್ಟಿದ್ದೆ ಪಗಾರ.
ಸರ್.
ನನ್ನ ಅಟ್ಟ ಚೆಕ್ ಮಾಡೋದು ನೀವು.
ಯಾರು ಎಲ್ಲ
ಯಾವ
ಯಾರು ನಾವು ಮೂರು ಮಂದಿ ಚೆಕ್ ಮಾಡ್ಯಾರ, ನಿಮ್ನ ಅಷ್ಟೇ ಅಲ್ಲ, ಮೂರು ಜನ ಚೆಕ್ ಮಾಡ್ತೇವೆ ನಾವು. ದೊಡ್ಡ ಸಾಹೇಬ್ರನ್ನು ನಿಮ್ಮನ್ನು ಎಲ್ಲರನ್ನೂ ಚೆಕ್ ಮಾಡ್ತೇವೆ.
102 ಫೋನ್ ಹಚ್ಚ.
ಬಾಟ್ಲಿ ಇರ್ತದ, ಎಲ್ಲ ಐತಿ, ಬರ್ರಿ.
ಏ 102
ಹಾ,
ಏ ಇಲ್ಲ, ಅವ್ರು ಎಷ್ಟು ಮಾತಾಡ ಇನ್ನು ಅಲ್ಲಿ
ಫೋನ್ ಹಚ್ಚ.
ಏ ಅಧ್ಯಕ್ಷರ, ಅವ್ರ ಕಾಂಟ್ರಾಕ್ಟ್ ಬೇಸ್ ಮ್ಯಾಗ ಕೆಲ್ಸಕ್ಕಿದಾರು. ಅವ್ರ ID ಗೌರ್ಮೆಂಟ್ದಾಗ ಕೇಳ್ರಿ. ಕಾಂಟ್ರಾಕ್ಟ್ ಬೇಸ್ ಮ್ಯಾಗ ಕೆಲ್ಸಕ್ಕಿದಾರ ಅವ್ರು.
ನೀವು ಕಾಂಟ್ರಾಕ್ಟ್ ಬೇಸ ಏನು ಗೌರ್ಮೆಂಟ್?
ಗೌರ್ಮೆಂಟ್ ಇದಾರ ನಡಿ.
ಏನ್ ಕಾಂಟ್ರಾಕ್ಟ್ ಬೇಸ್ ಇಟ್ಕೊಂಡನ?
ಗೌರ್ಮೆಂಟ್ ಇದ್ರಿಲ್ಲ, ಓಕೆ.
ಹಾ,
ಆಲ್ಕೋಹಾಲ್ ಮೆಡಿಕಲ್ ಮಾಡ್ಕೊಂಡು ನಡ್ರಿ ನಡ್ರಿ.
ಏ ಫೋಟೋ ಒಂದು ಹೊಡ್ಕೊಂಡ್ ಅವ್ರದ್ದು.
ಕಾಯಿ ಹೊಡ್ಕೊ, ಫೋಟೋ ಹೊಡ್ಕೊಲ್ಲ.
ಎಲ್ಲಿ ಫೋಟೋ ಒಂದು ಹೊಡ್ಕೊಂಡ್? ಅದು ನಿಮ್ದು ID photo ತೋರ್ಸ ಸರ್.
ಯಾರು ಡ್ರಿಂಕ್ ಮಾಡಿದ್ರೆ ಚೆಕ್ ಮಾಡೋನು ಗೊತ್ತಾಕೈತಿ.
ಹ್ಞೂ ಈಗ ಈಗ ಮಾಡಬೇಕಾ ಈಗ?
ಏ ಅವ್ರ ID photo ಒಂದು ಹೊಡ್ಕೊ. ID ಹೊಡ್ಕೊಂಡೆಲ್ಲ ಕ್ಲಿಯರ್ ಹೊಡ್ಕೊ ಸರ್.
ಹೊಡೆದಿ ಹೊಡಿತಾನ.
ID photo ತೋರ್ಸರ್ ಸ್ವಲ್ಪ.
ಅಲ್ಲಿ ಹೊಡ್ಕೊಂಡಿರಲ್ಲ, ಎರಡು ಸಲ ಹೊಡ್ಕೊಡಕ.
ಇಲ್ಲ ಇಲ್ಲ, ತೋರ್ಸರ್ ಸರ್.
ಏ ಅದ ವಿಡಿಯೋದಾಗಿಂದ ಕ್ಯಾಪ್ಚರ್ ಮಾಡ್ಕೊಡ್ತದ, ಆ ಫೋಟೋ ತಗೋತಂತ.
त्यांनी करतात त्यांच्या नियमावर त्यांनी करतात,
ಆತ ಫೋನ್
ನೇಮ ನೇಮ ಹಾಂ
त्यांच्या नियमात त्यांनी करतात, आमच्या नियमात आम्ही जरा चेकिंग करूया, काय अडचण आहे.
ಸರ್
ಸರ್, ನಾವು ತೋರಿಸ್ತವ್ರ ಪ್ರೂಫ್ ನಿಮಗೆ ಗೊತ್ತಿಲ್ಲ ಅನ್ನ, ನಾವು ಪ್ರೂಫ್ ತೋರಿಸ್ತವ್ರಿ.
ಪ್ರೂಫ್ ಮಾಡಿ ಕೊಡ್ತೀವಿ ಸರ್. ನೀವು ಏನು ಆಕ್ಷನ್ ತಗೋತೀರಿ ತಗೋರಿ.
ಅದೇ ಈಗ ಅವ್ರ ಮ್ಯಾಗ ನೀವ್ ಏನ್ ಕ್ರಮ ತಗೋತೀರಿ?
ಹಾ
ಜಿಲ್ಲಾಧಿಕಾರಿಗಳು ಬರೋ ಪಟ್ಟ
ಈಗ ಯಾರು ಹಿಡ್ತಾರ? ಯಾರು ಹಿಡ್ತಾರ?
ಇಲ್ಲ ಇಲ್ರಿ, ಅವ್ರು ಡ್ರಿಂಕ್ ಮಾಡಕತ್ತ ನಾವ್ ವಿಡಿಯೋ ಮಾಡೇವ್ರಿ.
ನಾವು ನೋಡಿ ವಿಡಿಯೋ ಐತಿ ನಮ್ಮ ಕಡೆ, ಡ್ರಿಂಕ್ ಮಾಡಿದ್ದು.
ವಿಡಿಯೋ ಐತಲ್ಲ.
ವಿಡಿಯೋ ಇಲ್ದ ನಾವೇ ಕೇಳೋಣ. ಮತ್ತೆ ನೀವು ಸಾಹೇಬ್ರಿಗೆ ಕೇಳಿಲ್ಲ, ಯಾಕೆ ಕೇಳಿಲ್ಲ? ನಾವು ಅವ್ರಿಗೆ
ಸಾಹೇಬ್ರು ಮಾತಾಡ್ಲಿಲ್ಲ, ನಾವ್ ನಾ ಡ್ರೈವರ್ ಕೊಡ್ತಾರ್ಲಿ ಈಗ.
ಈಗ ಡ್ರಿಂಕ್ ಅಂಡ್
ಇಲ್ರಿ, ಸಾರ್ವಜನಿಕರ ಗಾಡಿಗಳು ಹಿಡಿದು ಕೇಳ್ತಾರ್ರಿ. ಇವ್ರ ಕುಡ್ದು ಓಡಿಸ್ಕದಾರ, ಇವ್ರು ಯಾರ ಮ್ಯಾಗ ಹಾಕ್ಯಾರ, ಇವ್ರನ್ನ ಯಾರು ಕೇಳೋರಿ?
ಏ, ಕುಡ್ದಿಲ್ಲ ಅಂದ್ರೆ ಚೆಕ್ ಮಾಡೋಣ ನಡ್ರಿ.
Sir sir.
ನೀವು ಕುಡ್ತೀರಿ ಇಲ್ರಿ? ಅವ್ರ್ ಬಿಡ್ರಿ ಈಗ.
ಸರ್, ನಿಮ್ಮ ರಿಸ್ಕ್ ನಮ್ಮ ಸಾರ್ವಜನಿಕ ಐತ್ರಿ.
ಬ್ಯಾರೆಯವ್ರ ಇವ್ರನ್ನ ಕರ್ಕೊಂಡು ಹೋಗ್ತೀವಿ.
ಸರ್, ಬೇಡ ಬೇಡ.
ಇಲ್ರಿ, ಅವ್ರು ಡ್ರಿಂಕ್ಸ್ ಮಾಡಿದಾನಂದ್ರೆ ಮಾಡಿದಾನ ಅಂತ ಹೇಳಿ, ಇಲ್ಲ ಅಂದ್ರೆ ನಾವು ಟೆಸ್ಟ್
ನಾವು ಅದನ್ನ ತಪ್ಪು ಮಾಡಂಗಿಲ್ಲ. ಅವ್ರಿಗೆ ಇಟ್ಕೊಂಡು ನಾನು ಇದನ್ನ ಕೆಲಸ
ಮಾಡಬೇಡ್ರಿ. ಅವ್ರಿಗೆ ಅಂತಾರೆ, ಅವ್ರು ಮಾಡಿದಾನಂದ್ರೆ ನಾವು ನೀವು ಮಾಡಿದಾನಂದ್ರೆ ಮಾಡಿದಾನ ಒಪ್ಪೋರು. ಹಿಂಗೆ ಬೇಡ ನಮಗೆ, ಬೇಜವಾಬ್ದಾರಿ ಹೇಳ್ಕೆ ಬೇಡ.
ಡ್ರಿಂಕ್ ಮಾಡಿದಿರು ಇಲ್ಲೋ, ಮಾಡಿದೇನಂದ್ರ ಮಾಡಿದೇನಂದ್ರ, ಇಲ್ಲ ಇಲ್ಲ. ಮಾಡಿದವತ್ತ ಹೇಳಕ್ರಿ, ಮಾಡಿದವು ನೀವು ಹೇಳ್ತಿದ್ದೀರಿ ಅಂತೀರಿ.
ನಾವು ಹೇಳ್ಬೇಕು, ಹೇಳ್ಬೇಡ್ರಿ ನೀವು. ನೀವು ಕುಡಿದ್ರೇನಿಲ್ರಿ?
ಯಾರ?
ಸರಿ, ಕುಡಿದ್ರೇನ್ರಿ?
ನಾವು ಆಕ್ಚುಲಿ ಸರಿ ಕುಡ್ದಿಲ್ಲ.
ಹಾ, ಓಕೆ, ಮೆಡಿಕಲ್ ನಡ್ರಿ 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 ನಡ್ರಿ. ಮೆಡಿಕಲ್ ಸರ್, ಕಾಗವಾಡ ಸ್ಟೇಷನ್ ತೀರ್ಸ್ರಿ ಗಾಡಿ. ಸರ್, ಏನು ಮಾತು ಬೇಡ.
ದವಾಖಾನೆ, ಹಾಸ್ಪಿಟಲ್.
ಹಾ, ಏನು ಮುಗಿತೇನು? ಏ, ನಡ್ರಿ ನಡ್ರಿ ನಡ್ರಿ. ಕನ್ಸಲ್ಟ್ RTO ಅವ್ರಿಗೆ ಒಂದು ಕಾಲ್ ಮಾಡ್ತೇನೆ ಸರ್.
ನಿಲ್ಲೋದು ಬೇಡ, ಹೂ ಮೆಡಿಕಲ್.
ನಿಮ್ಮ ಮಾತಿನ ಮ್ಯಾಗ ನೀವು ನಿಲ್ಲೋರು. ಮಾಡಿ ಮತ್ತೆ ತಿಳ್ಕೊಬೇಡ್ರಿ, ಮಾಡಿದೇನು?
ಮಾಡೀನಿ.
ಹಾ, ಮಾಡಿದಲ್ರಿ, ಆಯ್ತು ಸರ್. ಅವ್ರಿಗೆ ಕೆಳಗೆ ಕುಣಿಸ್ರಿ ಅವ್ರದ್ದು. ಸರ್, ಬರ್ರಿ ನೀವು. ಎಲ್ಲಿದ್ರ ನಿಮ್ ಕಡೆ ಇರ್ಲಿ ಬಿಡ, ಅವ್ರೇನು ಸಾಹೇಬ್ರು
ಎಲ್ಲ ನೀವು ಎಲ್ಲ ಪರಿಚಯ ಇದ್ರಿ.
ನೋಡು ಕಾಗವಾಡದಾಗ.
ಪರಿಚಯ ನಾವ್ ಹೇಳಿದ್ರ ಸರ್, ಒಬ್ಬ ಅಧಿಕಾರಿ ಅಧಿಕಾರಿ ರೀತಿ ಇರಬೇಕು ಸರ್.
ನೀವು ಕೆಳಗಿರಿ ಮತ್ತೆ ಗಾಡಿ ಬೇರೆದವ್ರ ಕಡೆ ಕೊಡ್ರಿ.
ಸರಿ ಸರ್, ಬರ್ರಿ. ಅವ್ರು ಕುಣಿಸ್ರಿ, ಗಾಡಿ ಕೊಡ್ರಿ ಅವ್ರ ಕಾಯಿ. ನಿಮ್ಮ ಹೋಮ್ವರ್ಕ್.
ನೀವು ಅಲ್ಲಿ ಹಿಂದ್ ಕೊಡ್ರಿ, ಅವ್ರು ಕೊಡ್ರಿ.
ಕೊಡ್ರಿ ಸರಿ, ಎಲ್ಲಿದ್ರ?
ಬರ್ರಿ ಸತೀಶ್ ಸರ್.
ಸೈಡ್ ತಗೊಳ್ರಿ. ಇಲ್ಲಿ ಬಿಡ್ರಿ.
ಸೈಡ್ ಏನು ಬಿಡ್ರಿ, ಸೈಡ್ ಐತಿ ಬಿಡ್ರಿ.
ಬಿಡ್ರಿ, ಹೋತ ದಮ್ರ ಗಾಡಿ ಮಾತಾಡಿದ್ ಏನ್ ಮಾಡ್ಯಾರ?
ಸುಮ್ರಿ, ನೀವು ಡ್ರಿಂಕ್ಸ್ ಮಾಡಿದ್ರಿ ಅವ್ನು ಗೊತ್ತಾಗಂಗಿಲ್ಲ, ಮತ್ತೆ ಎಲ್ಲ ಹೊಡೆದ್ರಿ.
ಗಪ್ರ ಎಲ್ಲ ಅವ್ರೆಲ್ಲ ಅವ್ರು.
ಪ್ರತ್ಯಕ್ಷ ನಾವು
ಹಾ ರೀ, ಹಾ ರೀ, ಓಕೆ, ಆಯ್ತು ರೀ.
ಈಗ
ಹಾಂ, ಐತಿ ಐತಿ. ಓಕೆ, 112 ಕಾಲ್ ಮಾಡಿ.
ಹಾ, ಚಾಲು ಮಾಡಿ, ಚಾಲು ಮಾಡಿ.
ಇವ್ರು IT ಇದಾರೆ ಮತ್ತು ಡ್ರೈವರ್ RTO inspector ಇದಾರೆ, ಅವ್ರ ಸಂಗ ಡ್ರೈವರ್ ಇದಾರೆ. ಅವ್ರು ಡ್ರಿಂಕ್ಸ್ ಮಾಡಿರ್ತ ನಾವು ಗಾಡಿ ಹಿಡಿದ್ವಿ ಅವ್ರು. ಈಗ ಅದೇನು ಮಾಡ್ತಾರೆ ಅಂದ್ರೆ ಅವ್ರು ಡ್ರಿಂಕ್ಸ್ ಮಾಡಿಂದ ಅವ್ರು ಒಪ್ಕೊಂಡು ಈಗ RTO ಸಾಹೇಬ್ರು ಇದಾರೆ. ಇವ್ರು ಅವ್ರ ಜವಾಬ್ದಾರಿ ಮ್ಯಾಗ ಹೋಗ್ತಾರೆ, ಹೋಮ್ ಗಾರ್ಡ್ ಇದಾರೆ, ಗಾಡಿ ಹೊಡಿತಾರೆ. ಇವ್ರೇನು ನಿಮ್ಮ ಗಾಡಿ ಹೊಡೆಯಂಗಿಲ್ಲ ಅಂತ ಹೇಳಿದಾರೆ. ಅದಕ್ಕಾಗಿ ನಾವ್ ಏನ್ ಮಾಡ್ತೀವಿ ಅಂದ್ರೆ ಈಗ ಇವ್ರು ಡ್ರೈವರ ಇವ್ರು ಬಿಟ್ಟು ಅವ್ರಿಗೆ ಡ್ರೈವರ್ ಕಳಿಸಿ ಇವ್ರು ಗಾಡಿ ಹಿಡಿದಿವ್ರ ಡ್ರಿಂಕ್ಸ್ ಆಗಿಲ್ಲ, ಮತ್ತೆ ಯಾರು ಅಧಿಕಾರಿಗಳು ಹಿಂಗೆ ಮಾಡಬಾರ್ದು. ಅದ್ರ ಸಂಬಂಧ ನಾವು ಲೈವ್ ಮಾಡ್ತೇವೆ, ಬೇರೆ ಏನೂ ಕಾರಣ ಇಲ್ಲ ಸರ್. ಈಗ ನಿಮ್ಮ ಜವಾಬ್ದಾರಿ ಕೆಲಸ ಇತ್ತು ಸರ್. ಈಗ ಮನೆಗೆ ಹೋಗಿಸ್ತಕ ನೀವು ಇವ್ರ ಜವಾಬ್ದಾರಿ ಇರ್ತಾರೆ, ಮತ್ತು ಅವ್ರ ಮನೆಗೂ ಫ್ಯಾಮಿಲಿ ಐತ್ರಿ ಸರ್. ನೀವು ಇವ್ರ ಮ್ಯಾಗ ನಿಗಾ ಇಡ್ಬೇಕ್ರಿ. ನಮ್ಮ ಆಚೆ ಕಡೆ ನಿಮ್ಮ ಕಡೆ ಆಗ್ಬಾರ್ದು.
ಇದು ನಿಮ್ ಜವಾಬ್ದಾರಿ ಐತಿ ಸರ್.
ಅದು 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 ಸ್ವಲ್ಪ ಇದು ಇರ್ತದೆ.
ನಿಮ್ಮ ಜವಾಬ್ದಾರಿ ಐತ್ರಿ.
ನಾವು ಊಟ ಮಾಡ್ತಾರೆ, ಊಟ ಮಾಡ್ತಾರೆ ತಿಳ್ಕೊಂಡು ನಾವು ಇದಾಗಿರ್ತದೆ ಅದು.
ಮತ್ತು ನಾವ್ ಹೆಂಗಂತೀವ್ರಿ ಇಲ್ರಿ.
ಅದು ಏನು ಮುಂದೆ ಹಿಂಗೆ ಆಗ್ಲಾರ್ದಂಗೆ ನಾವು ನೋಡ್ಕೊತೀವಿ.
ಹಾ, ಅಷ್ಟ್ ನೋಡ್ಕೊರಿ ಸರ.
ಆಯ್ತು, ಮುಂದೆ ನಾವು ಇನ್ನ ಏನು ಹೇಳ್ತೀನಿ ರೀ,
ದಯವಿಟ್ಟು ನಿಮ್ಗೆ ನಾವು ರಿಕ್ವೆಸ್ಟ್ ಮಾಡಿ ಕೈ ಮುಗಿದು ಕೇಳ್ತಾರೆ, ದಯವಿಟ್ಟು ಹಿಂಗೆ ಮಾಡಕ್ ಹೋಗ್ಬೇಡ್ರಿ.
ನಾ ಏನು ಹೇಳ್ತೀನಿ, ಗಾಡಿಗಳದವ್ರನ್ನ ಭಾಳ ಕಾಡ್ಬೇಡ್ರಿ ಇಷ್ಟೇ ನಾನು.
ಇದು ಹಾ, ಇಲ್ರಿ. ಮತ್ತೆ.
ಇಲ್ಲ, ಫಿನಿಶ್ ಮಾಡ್ಲ್ರಿ.